ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾವು ನಮಗೆ ಸರಿಯಾಗಿರ್ತಕ್ಕಂಥ ಉದ್ಯೋಗ ಬೇಕು, ನಮಗೆ ಭಯ ಆಗ್ತಾ ಇದೆ, ನಾವೆಲ್ಲಿ ನಾವು ಜೈಲು ಪಾಲಾಗ್ಬಿಡ್ತೀವೋ, ಯಾರು ನಮ್ಮನ್ನು ಬಂಧಿಸ್ತಾರೋ ಅಂತಕ್ಕಂಥ ಭಯ ಆಗ್ತಾ ಇದೆ, ಅಥವಾ ನಾವು ಎಷ್ಟೋ ಸ್ಟ್ರಗಲ್ ಮಾಡಿದ್ದೀವಿ, ಒಂದು ಭೂಮಿಯನ್ನು ನಾವು ತಗೊಳ್ಳೋಣ, ಒಂದು ಮನೆ ಕಟ್ಸೋಣ, ಈ ಥರದ್ದೆಲ್ಲ ಆಸೆ ಆಕಾಂಕ್ಷೆಗಳು ಭಯ ಎಲ್ಲವೂ ಇರುತ್ತೆ. ಇದೆಲ್ಲದಕ್ಕೂ ಒಬ್ಬೊಬ್ಬರು ಒಬ್ಬೊಬ್ಬರು ಬಾಸ್ ಇರ್ತಾರೆ. ನವಗ್ರಹಗಳಲ್ಲಿ ಒಂದೊಂದು ಸಮಸ್ಯೆಗೆ ಒಬ್ಬೊಬ್ಬರು ಬಾಸ್ ಇರ್ತಾರೆ. ಹಾಗೆ ಈ ಸಮಸ್ಯೆಗಳಿಗೆ ಒಬ್ಬರು ಯಜಮಾನರು ಯಾರು ಅಂದರೆ ಮಂಗಳ ಗ್ರಹ. ಮಂಗಳ ಗ್ರಹ ಅಂದರೆ ಕುಜಗ್ರಹ ಅಂತ ಹೇಳ್ತೀವಿ ನಾವು. ಕುಜಗ್ರಹದ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದು ಎಲ್ಲರಿಗೂ ಬೇಕು. ನೀವೆಲ್ಲರೂ ಕೇಳಿದ್ದೀರಾ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಸ್ವಾಮಿ ಮದುವೆನೇ ಆಗಿಲ್ಲ, 18 ಆಯಿತು, 20 ಆಯಿತು, 22 ಆಯಿತು, 25 ಆಯಿತು, 30 ಆಯಿತು, 32 ಆಯಿತು, 40 ಆಯಿತು, ಮದುವೆನೇ ಆಗ್ತಾ ಇಲ್ಲ ಸ್ವಾಮಿ, ಎಷ್ಟು ಪೂಜೆ ಮಾಡಿಸಿದ್ರು ನಮಗೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾಕೆ ಈ ಥರ ಆಗುತ್ತೆ ನೋಡಿ ಅಂದಾಗ ಅಲ್ಲಿ ಕುಜದೋಷ ಇರುತ್ತೆ. ಲಗ್ನದಿಂದ ದ್ವಿತೀಯ, ಪಂಚಮ, ಸಪ್ತಮ, ನವಮ, ಏಕಾದಶ ಭಾವಗಳಲ್ಲಿ ಕುಜ ಬಹಳ ತೊಂದರೆಯನ್ನು ಕೊಡ್ತಾ ಇರ್ತಾನೆ, ವಕ್ರನಾಗಿರ್ತಾನೆ. ಹಿಂಗಿರ್ಬೇಕಾದ್ರೆ ಕುಜಗ್ರಹದ ಜಪವನ್ನು ಯಾರು ಮಾಡ್ತಾರಲ್ಲ ಅವರಿಗೆ ಏನಾದರೂ ಒಂದು ಯಾರಾದರೂ ನಿಮ್ಮನ್ನು ಸಿಕ್ಕಾಕ್ಸಿ ಜೈಲಿಗೆ ಕಳಿಸ್ಬೇಕು ಅಂತಿದ್ರೆ ಅದರಿಂದ ಪಾರಾಗ್ತೀರ. ಏನಾದರೂ ನಿಮಗೆ ಉಷ್ಣ ಕಾಯಿಲೆ ಸಂಬಂಧ ಕಾಯಿಲೆ ಇದ್ದರೆ ಅದು ನಿಮಗೆ ಅನುಕೂಲ ಆಗುತ್ತೆ. ಅಂದರೆ ಆಸಿಡಿಟಿ, ಗ್ಯಾಸ್ಟ್ರಿಕ್ ಅಂತ ಏನು ಕರಿತೀವಿ, ಅದು ಉಷ್ಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದು ನಿಮಗೆ ನಿವಾರಣೆ ಆಗುತ್ತೆ. ಮತ್ತು ಉಷ್ಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗುಳ್ಳೆಗಳು, ತೊಂದರೆಗಳು ಅದೆಲ್ಲವೂ ಕ್ಲಿಯರ್ ಆಗುತ್ತೆ. ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಚಿಕ್ಕ ಮಗುವಿಂದ ಹಿಡಿದು 60 ವಯಸ್ಸಿನ ತನಕ ನೀವು ಜಪವನ್ನು ಮಾಡಬೇಕು. ಯಾವ ಜಪ? ಮಂಗಳನ ಜಪ. ಮಂಗಳನ ನಾವು ಕುಜ ಅಂತೀವಿ, ಭೌಮ ಅಂತೀವಿ. ಹಾಗಾಗಿ ಸೂರ್ಯನನ್ನು ಬಿಟ್ಟರೆ ನೆಕ್ಸ್ಟ್ ತುಂಬ ಹೀಟಾಗಿರ್ತಕ್ಕಂತಹ ಬೆಂಕಿ ಅಂತಿರ್ತಕ್ಕಂಥ ಗ್ರಹ ಯಾವುದು ಅಂದರೆ ಮಂಗಳ ಗ್ರಹ. ಆ ಮಂಗಳ ಗ್ರಹದ ಒಂದು ಅನುಕೂಲ ನಿಮ್ಗಾಗಬೇಕು, ನಿಮ್ಮ ಜೀವನದಲ್ಲಿ ಮದುವೆ ಆಗಬೇಕು, ಮತ್ತು ಒಳ್ಳೆಯ ಒಂದು ಯಶಸ್ಸು ಸಿಗಬೇಕು, ಶತ್ರುಗಳಿಂದ ನಮಗೆ ಮುಕ್ತಿ ಆಗಬೇಕು ಅಂತಕ್ಕಂಥ ವಿಚಾರ ಇದ್ದರೆ ನಾವು ಮಂಗಳ ಗ್ರಹದ ಜಪವನ್ನು ಮಾಡಬೇಕಾಗತ್ತೆ. ಹೇಗೆ ಮಾಡೋದು? ಪೂಜೆ ಪುನಸ್ಕಾರಗಳು, ಮನೆ ದೇವರ ಒಂದು ನಮಸ್ಕಾರ, ಪ್ರಾರ್ಥನೆ ಎಲ್ಲ ಆದಮೇಲೆ ನೀವು ತೊಗರಿ ಬೇಳೆನ ಒಂದು ಹಿಡಿ ಇಟ್ಕೊಳ್ಳಿ ಕೈಯಲ್ಲಿ, ಮಂಗಳ ಗ್ರಹದ ಜಪವನ್ನು ಮಾಡಿ. ಓಂ ಕ್ರಾಂ ಭೌಮಾಯ ನಮಃ ಅಂತಕ್ಕಂಥ ಮಂತ್ರ. ಮೂಲ ಮಂತ್ರ ಬಂದು ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಮಂಗಳಾಯ ನಮಃ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಮಂಗಳಾಯ ನಮಃ. ಮಂಗಳನ ಜಪ ಅತೀ ಅದ್ಭುತವಾಗಿರ್ತಕ್ಕಂಥದ್ದು. ಕೂಡಲೇ ಮದುವೆ ಆಗುತ್ತೆ, ಅನುಕೂಲ ಆಗುತ್ತೆ, ಜೀವನದಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ. ಅದಕ್ಕೆ ಮಂಗಳ ಅಂತೇಳಿ ಕರೆಯೋದು. ಕುಜಗ್ರಹ ಅಂತೇಳಿ ಕರಿತೀವಿ. ನಮಗೆ ಬಹಳ ಒಂದು ಏನಾದರೂ ಭೂಮಿಯಲ್ಲಿ ತೊಂದರೆ ಆಗಿದ್ರೆ, ನಮಗೆ ಬರುವಂಥ ಭೂಮಿ ಕೊಡದೆ ಸತಾಯಿಸ್ತಾ ಇದ್ರೆ ಕುಜಗ್ರಹ ಮಂಗಳ ಗ್ರಹದ ಒಂದು ಜಪವನ್ನು ಮಾಡಿ. ಈ ಒಂದು ಮಂಗಳ ಗ್ರಹದ ಜಪ 108 ಸರಿ ಪ್ರಾತಃ ಕಾಲದಲ್ಲಿ ತೊಗರಿ ಬೇಳೆ ಇಟ್ಕೊಂಡು ಮಾಡಬೇಕು. ತದನಂತರ ಆ ತೊಗರಿ ಬೇಳೆಯನ್ನು ನಾವು ಅದನ್ನು ಆಹಾರವಾಗಿ ಸ್ವೀಕರಣೆ ಮಾಡಬೇಕು. ಹಾಗಾಗಿ ಈ ಒಂದು ಮಂಗಳ ಗ್ರಹದ ಜಪ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲ ಥರದ ಮಂಗಳ ಕೆಲಸಗಳು ನಡೆಯುತ್ತೆ. ಎಲ್ಲ ಒಂದು ತೊಂದರೆಗಳು ನಾನು ಹೇಳಿದ್ನಲ್ಲ, ಬಂದಿಯಾಗುವಂಥದ್ದು, ಕೆಲಸ ಇಲ್ಲ, ಕೆಲಸ ಸಿಗಬೇಕು, ನಮ್ಗೆ ಒಳ್ಳೆ ಕೆಲಸ ಸಿಗಬೇಕು, ಒಂದು ಡೆಂಟಿಸ್ಟ್ ಆಗಬೇಕು ಅಥವಾ ಗೌರ್ಮೆಂಟ್ ಒಂದು ವ್ಯವಹಾರ ಬೇಕು ನಮಗೆ ಅಂತ ಹೇಳಿದ್ರೆ ಮಂಗಳ ಗ್ರಹ ಜಪ ಮಾಡಿ, ಅನುಕೂಲ ಆಗುತ್ತೆ. ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ. ಇನ್ನೂ ನಿಮಗೆ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೆ, ತೊಂದರೆಗಳಿದ್ರೆ ಖಂಡಿತ ಸಂಪರ್ಕ ಮಾಡಿ, ಹೇಳ್ಕೊಡ್ತೀವಿ. ನಮಸ್ಕಾರ.